ಹಲೋ ಫ್ಯೂಚರ್ ಆಫೀಸರ್ಸ್, ನೀವೇನಾದರೂ ಎಸ್ ಎಸ್ ಸಿ ಜಿ ಡಿ ಮತ್ತು ಬಿ ಎಸ್ ಎಫ್ ಎಕ್ಸಾಮಿನೇಷನ್ ಏನಾದರೂ ಪಾಸ್ ಮಾಡ್ಕೋಬೇಕಾದ್ರೆ ಅದಕ್ಕೊಂದು ಪರ್ಫೆಕ್ಟ್ ಪ್ಲಾನ್ ಇದೆ. ಅದೇನಂತ ನೋಡಿ. ಅಡ್ವಾನ್ಸ್ ಪ್ರಿಪರೇಷನ್ ಬಹಳ ಇಂಪಾರ್ಟೆಂಟ್ ಆಗ್ತದ. ಅಲ್ಲಿ ಎಕ್ಸಾಮಿನೇಷನ್ ಸ್ಟ್ರಾಟಜಿ ನೀವು ನೋಡ್ಕೋಬೇಕಾಗ್ತದ. ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ಬೇಕು, ಸ್ಕೋರ್ ಹೆಂಗ್ ಜಾಸ್ತಿ ಮಾಡ್ಕೋಬೇಕು, ಕಡಿಮೆ ಟೈಮ್ದೊಳಗ ಹೆಚ್ಚು ಪ್ರಶ್ನೆಗಳನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನೀವು ನೋಡ್ಕೋಬೇಕಾಗ್ತದೆ. ವಿದ್ಯಾರ್ಥಿಗಳೇ, ಮೇಲ್ನೋಟಕ್ಕೆ ಮಾತ್ರ ಕಾಂಪಿಟೇಷನ್ ಇರೋದು ನಮ್ಗೆ ಕಂಡು ಬರ್ತದೆ. ಆದ್ರೆ ಅಲ್ಲಿ ಕಾಂಪಿಟೇಷನ್ ಇಲ್ಲ, ಡಿಸಿಪ್ಲಿನ್ ಆದಂತ ಸ್ಟಡಿ ಇದೆ. Good guidance by good teachers ಅಂತ ಹೇಳ್ತೀನಿ. ಒಳ್ಳೆಯ ಟೀಚರ್ಸ್ ಕಡೆ ಯಾರು ಪ್ರಿಪರೇಷನ್ ಅನ್ನು ಸ್ಟಾರ್ಟ್ ಮಾಡಿರ್ತಾರೋ ಅವ್ರು ಮಾತ್ರ ಕಡಿಮೆ ಅವಧಿಯೊಳಗನ ಸಕ್ಸಸ್ ಅನ್ನ ಬೇಗ ಪಡ್ಕೊಳ್ತಾರೆ. ಹಂಗ ನಮ್ಮ ಕೋಚಿಂಗ್ ಕ್ಲಾಸ್ ವತಿಯಿಂದ ಕೇವಲ ಕೆಲವೇ ಕೆಲವು ವರ್ಷಗಳಲ್ಲಿ ಸುಮಾರು ನಾಲ್ಕುನೂರ ಅರವತ್ನಾಲ್ಕು ಹೆಚ್ಚು ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿದ್ದಾರೆ. ಅದೇ ರೀತಿ ಈ ಬರುವಂತ ಎಸ್ ಎಸ್ ಜಿ ಡಿ ಯಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಅಪಾಯಿಂಟ್ ಕೂಡ ಹೊಂದಲಿದ್ದಾರೆ. ಆಫ್ಲೈನ್ ವಿದ್ಯಾರ್ಥಿಗಳು ಎಂಬತ್ತೇಳಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ. ಆನ್ಲೈನ್ ವಿದ್ಯಾರ್ಥಿಗಳು ಸೇರಿಸಿ ಒಟ್ಟು ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ವರ್ಷ ನಮ್ಮ ಎಸ್ ಎಸ್ ಜಿ ಡಿಯಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಪಾಲನ್ನ ಹೊಂದಿದ್ದಾರೆ. ಹಾಗೆ ನೀವು ಹೊಂದಬೇಕಾದ್ರೆ ಎಸ್ ಎಸ್ ಜಿ ಡಿ ಮತ್ತು ಬಿ ಎಸ್ ಎಫ್ ಗಾಗಿ ಹೊಸ ಬ್ಯಾಚ್ ಪ್ರಾರಂಭ ಆಗತೈತಿ. ನೀವು ಬನ್ರಿ, ನಿಮ್ಮವರನ್ನು ಕರ್ಕೊಂಡ್ ಬನ್ರಿ. ಹಾಗೆ ನಮ್ಮ ಕೋಚಿಂಗ್ ಕ್ಲಾಸ್ ಏನಾದ್ರೂ ನೀವು ಬಂದ್ ಜಾಯಿನ್ ಆದ್ರೆ, ಯಾರು ಆಫ್ಲೈನ್ ಕೋಚ್ಗೆ ಜಾಯಿನ್ ಆಗಿ ಎರಡು ತಿಂಗಳ ಪ್ರಿಪರೇಷನ್ ಮುಗಿಸ್ತೀರಾ, ನಂತರ ಕೂಡ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಮತ್ತೆ ಪ್ರಿಪರೇಷನ್ ಮಾಡ್ಕೊಳ್ಳಿಕ್ಕೆ ನಮ್ಮ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯ ಆಪ್ ನಲ್ಲಿ ಇರ್ತಕ್ಕಂತ ಒಂದು ಪ್ರೀಮಿಯಂ ಕೋರ್ಸ್ ಅನ್ನು ಕೂಡ ನೀಡಲಾಗ್ತದ. ಅದರ ಸದುಪಯೋಗವನ್ನು ಪಡೆದುಕೊಂಡು ನಿಮ್ಮ ಕನಸನ್ನ ಈಡೇರಿಸಿಕೊಳ್ಳಿ.
Everybody drop. Everybody drop.